ಬ್ರಾಡ್ಗೇಜ್ ಮಾಡಿದವ್ರು ನಾವೇ, ಯೂನಿವರ್ಸಿಟಿಗಳು ಮಾಡಿದವ್ರು ನಾವೇ, I M ಮಾಡಿದವ್ರು ನಾವೇ, I T I ಮಾಡಿದವ್ರು ನಾವೇ. ಏನ್ ಮಾಡಿದಾರೆ ಇವರು? ಇಂಥವು ಪ್ರಶ್ನೆ ಉತ್ತರ ಕೊಡೋದಂಗೆ ಸುಮ್ಮನೆ ಏನೋ ಆರ್ಕಿ ಉತ್ತರ ಕೊಡ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿ.
ಇದು ಜೋಶಿದು ಲಾಡ್ ಅವ್ರ ಮಕ್ಕಳು ಮೋದಿ ಅವ್ರು ಆಗ್ಬೇಕ ರೀತಿ ಆಗ್ಬೇಕಾ ಅಥವಾ ರಾಹುಲ್ ಗಾಂಧಿ ತರ ಆಗ್ಬೇಕಾ?
ನಾನು ಹೆಮ್ಮೆಯಿಂದ ರಾಹುಲ್ ಗಾಂಧಿ ತರ ಆಗ್ಬೇಕಂತ ಇದೀನಿ. ಮೋದಿ ನಂಗೆ ಸುಳ್ಳು ಹೇಳತಕ್ಕಂಥದ್ದು ಆಗ್ಬಾರ್ದು ಅಂತ ಹೇಳ್ತೇನೆ. ಮೋದಿನಷ್ಟು ಇಡೀ ಪ್ರಪಂಚದಲ್ಲಿ ಹೇಳಿರ್ತಕ್ಕಂಥ ಸುಳ್ಳು ಅಷ್ಟು ನೀವು ಬಹಳ ಪ್ರಬುದ್ಧ ಮೋದಿ ಆಗಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಕ್ ಹೇಳ್ರಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಬಹಳ ಇಂಟೆಲಿಜೆಂಟ್ ಅಲ್ಲ ನರೇಂದ್ರ ಮೋದಿ ಸಾಹೇಬರು. ಈಗೇನು ಬಹಳ ಹೇಳ್ತಾರೆ ಇವ್ರು, ಬಹಳ ವಿಶ್ವಗುರು, ಬಹಳ ಇಂಟೆಲಿಜೆಂಟ್ ಅಂತ ಅಗಲಾಗಿ ಹೇಳ್ಕೊಂಡು ತಿರ್ಗಾಡ್ತಾರಲ್ಲ. ಒಂದ್ ವಾರ ಟಿವಿಗೆ ಫ್ರೀ ಬಿಟ್ ಮಾಡ್ರಲ್ಲ, ಬರ್ರಲ್ಲ, ನಾವ್ ಹೇಳ್ದವ್ರು ಬಂದು ಇಂಟರ್ವ್ಯೂ ಮಾಡಕ್ ಕೊಡಕ್ ಹೇಳ್ರಿ. ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಎಲ್ಲಿ ಬೇಕಾದಲ್ಲಿ ಇಂಟರ್ವ್ಯೂ ಮಾಡ್ತಾರೆ, ಅವ್ರಿಗೆ ಮಾಡಕ್ ಹೇಳ್ರಿ. ನರೇಂದ್ರ ಮೋದಿ ಅವ್ರು ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು ಕೇಳ್ರಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮಗೆ ಇಷ್ಟು ದೊಡ್ಡ ಬಹಳ ನಿಮಗೆ ಪ್ರಧಾನಮಂತ್ರಿ ಬಹಳ ಪ್ರಬುದ್ಧರು, ಬಹಳ ಇಂಟೆಲಿಜೆಂಟ್ ಅಂತಾರೆ. ನಾವ್ ಹೇಳ A plus B whole square ಹೇಳ, A square plus B square plus two A B, ಅದ್ರ ಬಗ್ಗೆ ಮಾತನಾಡೋಣ? ಹಾ, ಇವೆಲ್ಲ ಮಾತನಾಡ್ಬೋದೇನ್ರಿ? ಅಲ್ಲಿ ಸೌತ್ ಆಫ್ರಿಕಾಗೆ ಹೋಗಿ ಅವ್ರದ್ದು ಪ್ರಭುತ್ವ ನೋಡ್ರಿ. ಈ ತರ ಒಂದು ರಾಹುಲ್ ಗಾಂಧಿಗೆ ಅಗಲೆಲ್ಲ ಕೆಳಗೆ ತೋರಿಸಿದ್ರೆ ಇವ್ರು ದೊಡ್ಡವ್ರು ಆಗೋದಿಲ್ಲ. ನೀವೇನ್ ಸಾಧನೆ ಮಾಡಿದ್ರಿ ಹೇಳ್ರಿ ಮೊದಲು. ಇವತ್ತು ಜಪಾನ್ ಅಂತ ಇರ್ತಕ್ಕಂಥ ಕಂಟ್ರಿ ಬೇರೆ ದೇಶಕ್ಕೆ ರೋಪ್ ವೇ ಹಾಕೊಂಡು ಮೂನಿ ಕರ್ಕೊಂಡು ಹೋಗ್ತಕ್ಕಂಥ ಮಾತನಾಡ್ತಿದಾರೆ. ನೀವು ಬರೀ ಹಿಂದೂ, ಮುಸ್ಲಿಂ, ಪಾಕಿಸ್ತಾನ, ಮುಸಲ್ಮಾನ ಬಿಟ್ರೆ ಏನನ್ನ ಬೇರೆ ಮಾತನಾಡ್ತೀರಾ? You know what is China progress today? Artificial intelligence China ಎಷ್ಟು ಮುಂದೆ ಹೋಗಿದೆ ಗೊತ್ತಾ ನಿಮಗೆ? ಪೋರ್ಟ್ಗಳು ಯಾವ ರೀತಿ ಡೆವಲಪ್ ಮಾಡಿದಾರೆ ಗೊತ್ತಿದ್ಯಾ? ನೀವು ಇರೋ ಇರ್ತಕ್ಕಂಥ ಪೋರ್ಟ್ನಲ್ಲಿ ಮೂವತ್ತೆರಡು ಸಾವಿರ ಕೋಟಿ ಡ್ರಗ್ಸ್ ತಂದು ಸೀಸ್ ಮಾಡಿ ದೇಶದ ಒಳಗೆಲ್ಲ ಸುಮಾರು ಕಳೆದ ಹತ್ತು ವರ್ಷದಿಂದ ಎರಡು ಲಕ್ಷ ಡ್ರಗ್ಸ್ ಈ ದೇಶಕ್ಕೆ ಒಳಗೆ ಬಂದಿದೆ. ಯುವ ಜನಾಂಗಕ್ಕೆ ಹಾಳು ಮಾಡಿರ್ತಕ್ಕಂಥವ್ರು ನೀವು ಹತ್ತು ವರ್ಷದಲ್ಲಿ. ಪೋರ್ಟ್ ಎಲ್ಲ ಕಂಟ್ರೋಲ್ ನಿಮ್ಮ ಹತ್ರ ಇರೋದು, ಪೋರ್ಟ್ಗಳೆಲ್ಲ ಪ್ರೈವೇಟೈಸೇಷನ್ ನೀವೇ ಮಾಡಿರ್ತಕ್ಕಂಥದ್ದು. ಅದಾನಿ ಪೋರ್ಟ್ನಲ್ಲಿ ಮೂವತ್ತೆರಡು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥ ಬಗ್ಗೆ ಮಾತನಾಡೋದು ಬೇಡ. ಪ್ರಹ್ಲಾದ್ ಜೋಶಿ ಅವ್ರಿಗೆ ಮಾತನಾಡಕ್ಕೆ ಹೇಳ್ರಿ. ಇಂಥವೆಲ್ಲ ಬಿಡೋದು ಸುಮ್ಮನೆ ಏನೋ ಒಂದು ಹೇಳ್ಕೊಂತ ಹೋಗೋದಾ? ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸ ಇದೆ, ಅದ್ರಲ್ಲಿ ಯಾವುದೂ ಸುಳ್ಳಿಲ್ಲ. ನರೇಂದ್ರ ಮೋದಿ ಅವರು ಈ ದೇಶದಕ್ಕೆ ನೂರಾರು ಸಲ, ಸಾವಿರಾರು ಸಲ ಸುಳ್ಳು ಹೇಳಿರ್ತಕ್ಕಂಥ ನಿದರ್ಶನಗಳು ಇದಾವೆ. ಬೇಕಾದ್ ಬನ್ನಿ ಚರ್ಚೆಗೆ. ಅಲ್ಲೇ ಪ್ರಧಾನಮಂತ್ರಿ ಹೇಳ್ತಾರೆ ನಾಲ್ಕು ಕೋಟಿ ಮನೆ ಅಂತ ಹೇಳ್ತಾರೆ, ನಿರ್ಮಲಾ ಸೀತಾರಾಮನ್ ಮೂರು ಕೋಟಿ ಮನೆ ಅಂತ ಹೇಳ್ತಾರೆ. ಯಾವ ಸ್ಟ್ಯಾಟಿಸ್ಟಿಕ್ಸ್ ಪ್ರಧಾನಮಂತ್ರಿ ಅವ್ರು ಕರೆಕ್ಟ್ ಹೇಳಿದಾರೆ ನೋಡೋಣ ಹೇಳ್ರಿ. ಇವತ್ತು ಬಿಲೋ ಪಾವರ್ಟಿ ಲೈನ್ ಎಷ್ಟು ಜನ ಇದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಳ್ರಿ, ಕೋವಿಡ್ನಾಗ ಎಷ್ಟು ಜನ ಈ ದೇಶದಲ್ಲಿ ತೀರೋಗಿದ್ದಾರೆ? ಕೋವಿಡ್ನ ಲೆಕ್ಕ ಕೊಟ್ಟಿದ್ದಾರಾ ಭಾರತ ದೇಶ? ಸರ್ಕಾರ ಕೊಟ್ಟಿದ್ಯಾ? ಕೊಟ್ಟಿದೇನ್ರಿ? ಮತ್ತೆ ಯಾಕೆ ಕೊಡಬಾರ್ದು?
ಸರ್, ಇದು ಮಾದರಿ
ಮೆಮೊರಂಡಮ್ ಕೊಡ್ತಿದ್ದಾರೆ, ಕೆಲವು ಜಾಯಿನ್ ಆಗ್ತಿದ್ದಾರೆ, ಬಂದಿದ್ದಾರೆ, ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾವು ಅದೇ ಹೇಳ್ತೀವಲ್ಲ, ಬಹಳ ಪವರ್ಫುಲ್ ಪ್ರಧಾನಮಂತ್ರಿ. ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ತಾರೆ. ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ತಕ್ಕಂಥ ಪ್ರಧಾನಮಂತ್ರಿ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಸಕ್ಕಾಗಲ್ವಾ? ಆಯ್ತು, ನಾವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ನಮ್ಮ ಸರ್ಕಾರ ನೀವು ಮಾಡ್ಬಿಡ್ಬೋದಲ್ಲ, ಕೇಂದ್ರ ಸರ್ಕಾರ ರೊಕ್ಕ ಹಾಕಿ ಮಾಡ್ಬೋದಲ್ಲ, ಕೇಂದ್ರ ಸರ್ಕಾರ ಎಲ್ಲಿ ಬೇಕಾದ್ರೆ ರೊಕ್ಕ ಹಾಕಿ ಮಾಡ್ಬೋದಲ್ಲ, ಯಾಕೆ ಮಾಡಬಾರ್ದು? ರಾಜ್ಯ ಸರ್ಕಾರ ಮೇಲೆ ಯಾಕೆ ಹೇಳ್ತೀರಿ? ನೀವು ಯಾಕೆ ಮಾಡಿ, ಯಾರು ಬೇಡ ಅಂದ್ರೆ ನೀವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತೋಡ್ರಿ, ನೀವೇ ಮಾಡ್ರಿ. ಯಾಕಂದ್ರೆ ಪವರ್ಫುಲ್ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಈಗ ನಾವು ಎಂಟು ತಿಂಗಳಾಗಿದೆ ಸರ್ಕಾರ ಬಂದು, ಕಳೆದ ನಾಲ್ಕು ವರ್ಷದಿಂದ ಅವ್ರದೇ ಸರ್ಕಾರ ಇತ್ತು. ಏನಾಯ್ತು ಅವಾಗ, ಯಾಕೆ ಮಾಡ್ಲಿಲ್ಲ? ಜನಕ್ಕೆ ಸುಳ್ಳು ಹೇಳೋದು ನಿಂದ್ರಿಸ್ಬೇಕು. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಂದ್ರೆ ಯಾಕೆ ಮಾಡ್ಲಿಲ್ಲ?
ಮಹದಾಯಿ
ಅದ್ ನೋಡ್ರಿ, ನಾವ್ ಯಾವತ್ತೂ ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತೀವಿ, ಇಶ್ಯೂ ಮಾತನಾಡ್ತಿದ್ದೀವಿ. ನಾವು ಯಾವುದೇ ಮಾತನಾಡಿದ್ರು ಇಶ್ಯೂ ಬೇಸ್ ಮಾತನಾಡ್ತೇವೆ ಹೊರತು ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತಕ್ಕಂಥದ್ದಲ್ಲ. ಅವರೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಅವರೇ ತಂದು ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಮಾದಾಯ ಆಗೈತೆ ಅಂತೇಳಿ ಅವರೇ ಮಾಡಿ ಸೆಲೆಬ್ರೇಷನ್ ಮಾಡಿಲ್ವಾ? ಯಾರು ನಾವ್ಯಾಕೆ ಲಾಭಕ್ಕೋಸ್ಕರ ಮಾಡ್ಬೇಕೀಗ?
ಸರ್, ಈಗ ತನ್ವೀರ್ ಸೇಠ್ ಅವರು ಮತ್ತು ಗುಬ್ಬಿ ಶ್ರೀನಿವಾಸ ಗೌಡ ಅವರು ಬಿಜೆಪಿ.
ಅದೇ ರೀ, ಈಗ ಆ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಅದ್ರ ಮೇಲೆ ಓಟ್ ಕೇಳಿದ್ರು, ಐದು ವರ್ಷ ಆಯ್ತು, ಆರು ವರ್ಷ ಆಯ್ತು. ಈಗ ಅದ್ರ ಬಗ್ಗೆ ಅವರೇ ಚರ್ಚೆ ಮಾಡ್ಬೇಕಲ್ಲ, ಯಾಕೆ ಮಾಡಂಗಿಲ್ಲ? ಅವಾಗ ನೋಡಿ, ಅಮಿತ್ ಶಾ ಅವರು ಈ ದೇಶಕ್ಕೆ ಏನು ಸಂಬಂಧನೇ ಇಲ್ಲ ಅಂದ್ರೆ, ದೇಶಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ he was nowhere connected. ಅವ್ರು ಹೋಮ್ ಮಿನಿಸ್ಟರ್ ಇರಲಿಲ್ಲ, ಆ ಅಧಿಕಾರದ ಕೂಡ ಇರಲಿಲ್ಲ, ಸರ್ಕಾರದಾಗಿಲ್ಲ. ಅವರೇ ನೇರ ಬಂದು ಮುನ್ನೂರು ಜನ ತೀರೋಗಿದೆ ಅಂತ ಅವ್ರು ಹೇಳಿದ್ರು, ಮೂರ್ ಮುನ್ನೂರು ಜನ ಕೊಲ್ಲಿವ್ ಅಂತ ಹೇಳಿದ್ರು. ನಡೀತಲ್ಲ, ಟಿವಿಯಾಗ ತೋರಿಸ್ಬಿಟ್ರಿ, ಬೆಂಕಿ ಎತ್ಕೊಂಡು ಹೋಯ್ತು ಇಡೀ ದೇಶ. ಯಾರ್ರೀ ಅವರು? In what capacity did Amit Shah ಸಾಹೇಬ್ರು ಹೇಳಿದ್ರು ಬಂದು? ಏನ್ ಕೆಪಾಸಿಟಿ ಅವ್ರದ್ದು?
ಏನ್ ಮಾಡ್ಲಿ?
ಇಂಥವೆಲ್ಲ ನೂರದಾವ್ರಿ. ಈಗೇನ್ ನಡೀತೈತೆ ಸುಮ್ಮನೆ ಅದೇನೋ ಅಂತಾರಲ್ಲ, ಯಾರಪ್ಪ ಅಂದೇನೋ ಯಾವ್ದೋ ಜಾತ್ರೆ ಅಂತಾರಲ್ಲ, ಹಂಗ್ ನಡೆಯುತ್ತೆ ನಮ್ದು. ನಡೆಯಕತ್ತ ಅವ್ರು ಜಾತ್ರೆ ನಡೆಸ್ತಾರೆ ಅಷ್ಟೇ. ನನ್ನ ಭಯ ಅದಲ್ಲ, ನಾನು ಒಪ್ಪೋದಿಲ್ಲ. ನಮ್ ಕಾಂಗ್ರೆಸ್ ಸಂಘಟನೆ ಇದೆ, ಅವ್ರ ಆಂಟಿ ಇನ್ಕಂಬರೆನ್ಸಿ ಇದೆ. ಮೋದಿ ಸಾಹೇಬ್ರು ಏನು ಮಾಡಿಲ್ಲ, ನಮ್ ಗ್ಯಾರಂಟಿ ಮುಂದೆ ಅವ್ರಿಗೆ ಖಂಡಿತವಾಗ್ಲೂ ಈಗ ಅವ್ರಿಗೆ ಹೇಳಕ್ಕೇನ ಇಲ್ಲಲ್ಲ. ಏನ್ ಮಾಡಿದಾರೆ? ಯಾರು ಬಡವ್ರ ಅಕೌಂಟಿಗೆ ಒಂದ್ ರೂಪಾಯಿ ಆಗಿದೆ ಹೇಳ್ರಿ. ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಡಿಮಾನಿಟೇಷನ್ ಬಗ್ಗೆ ಮಾತನಾಡ್ತಾರೆ? ನಾವು ಕೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆಗಳನ್ನೇ ಕೇಳ್ತಾ ಇದೀವಿ. ಅದು ಬಿಟ್ಕೊಂಡ್ಬಿಟ್ಟು ಇನ್ನ ನಾವು ಮುಂದೆ ಐದು ವರ್ಷ ಏನ್ ಮಾಡ್ತೀವಿ, ಎರಡು ಸಾವಿರ ನಲವತ್ತೇಳನೇ ಇಸ್ವಿಗೆ ಏನ್ ಮಾಡ್ತೀವಿ, ಅವೆಲ್ಲ ಸುಳ್ಳು ಹೇಳ್ತಕ್ಕಂಥದ್ದು ಇದೆ. ಹತ್ತು ವರ್ಷದಲ್ಲಿ ಏನ್ ಮಾಡಿದ್ರಿ ಹೇಳ್ರಿ. ಈ ದೇಶದ ಜಿ ಡಿ ಪಿ ಹೇಳ್ರಿ, ಬಡೂರ್ ಬಡೂರ್ ಬೊಕ್ಕಣದಲ್ಲಿ ಎಷ್ಟು ದುಡ್ಡು ಹೋಗಿದೆ ಹತ್ತು ವರ್ಷದಲ್ಲಿ ಹೇಳ್ರಿ, ಅಷ್ಟೇ ಸಾಕು ನಮಗೆ.
ಬರ್ತಾರೆ ಲಾಡೂರು ಮತ ಕೇಳಲಿಕ್ಕೆ ಅಂತ ಜೋಶಿ ಅವರು.
ಯಾರು ಹೇಳ್ತಾರೆ? ಅಲ್ಲ, ಜೋಶಿಯವರು ನನಗೆ ವೈಯಕ್ತಿಕವಾಗಿ ಬಹಳ ನನ್ನ ಗೌರವ ಇದೆ. ಇದು ನಾನೇನು ಅಭಿವೃದ್ಧಿ ಮಾಡಿನಿಲ್ಲ, ನನ್ನ ಚುನಾವಣೆ ಬಂದ ನಾನು ಹೇಳ್ತೇನೆ ಅಲ್ವಾ? ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಇಲ್ಲ, ನನ್ನ ಚುನಾವಣೆ ಬಂದಾಗ ಹೇಳ್ತೀನಿ, ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ. ಇದು ನನ್ನ ಚುನಾವಣೆ ಅಲ್ಲ, ಅವ್ರ ಚುನಾವಣೆ ಇದೆ. ಯಾರ ಚುನಾವಣೆ? ಯಾರ ಚುನಾವಣೆ ಇದು? ಜೋಶಿ ಅವ್ರ ಚುನಾವಣೆ. ನಾನೇನು ಮಾಡಿನೋ ಏನಿಲ್ಲ, ನಾನು ಜನರ ಹತ್ರ ಹೋಗ್ತೀನಿ. ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರೇನು ಮಾಡ್ಯಾರ ಅಂತ ಹೇಳ್ಬೇಕಲ್ವ? ಮತದಾರರಿಗೆ ನಾಲ್ಕು ಬಾರಿ ಇಪ್ಪತ್ತು ವರ್ಷ ತಾವಾಗಿದ್ದೀರಿ, ನನಗೆ ಪ್ರಶ್ನೆ ಮಾಡ್ತಿದ್ದೀರಿ ನಾನು ಏನು ಮಾಡಿದ್ದೀನಿ ಅಂತ ಹೇಳಿ. ನಾನು ಜನರ ಹತ್ರ ಹೋಗಿ ಹೇಳ್ತೀನಿ, ಅದು ಬೇಡ ನೀವು ಹೇಳಿಕೆ. ಜನರ ಹತ್ರ ಹೋಗ್ತೀನಿ, ನಾನು ಚುನಾವಣೆ ಬಂದಾಗ ಹೋಗ್ತೀನಿ, ಅಥವಾ ಈ ಸಂದರ್ಭದಲ್ಲಿ ಕೂಡ ಹೋಗಿ ಹೇಳ್ತೀನಿ. ನೀವು ಇಪ್ಪತ್ತು ವರ್ಷದಿಂದ ಏನು ಮಾಡಿದಿರಿ, ಯಾವ ಹಳ್ಳಿಗೆ ಏನು ಮಾಡಿದ್ರಿ ಅಂತ ಅವ್ರು ಹೇಳ್ಬೇಕು ತಾನೆ. ಸೊ ಇದು ಅವ್ರ ಚುನಾವಣೆ ಇದೆ. ಸೊ ನಿಮ್ಮ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ, ನೀವೇನು ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತ ಹೇಳಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಮೋದಿ
ಇಲ್ಲ, ಲಾಡ್ ಅವ್ರನ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು.
ಅದೇ ಈಗ ನನಗೆ ಲಾಡೋರು, ನನಗೆ ಸಿದ್ದರಾಮಯ್ಯ ಭಯ ಕೆಟ್ಟಿದ್ದಾರೆ, ಇವ್ರಿಗೆ ಮೋದಿ ಅದಕ್ಕೆ ಇಟ್ಟಿದ್ದಾರೆ ಅಂತ ಇವರಿಗೆ ಸುಳ್ಳು ಹೇಳಕ? ನನಗೆ ಸಿದ್ದರಾಮಯ್ಯ ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ, ಇವ್ರಿಗೆ ನರೇಂದ್ರ ಮೋದಿ ಅವರು ಸುಳ್ಳು ಹೇಳಕ್ ಕೆಟ್ಟಿದ್ದಾರೆ. ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ ಬಿಜೆಪಿ, ಆದ್ರೆ ಇವ್ರು ನಂಬರ್ ಒನ್. ಸುಳ್ಳು ಹೇಳೋದು ನಿಂದ್ರಿಸ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರು. ಪದೇ ಪದೇ ಅದು ಹೇಳ್ಬೇಡ್ರಿ. ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ. ನಾವು ವಿಚಾರಕ್ಕೆ ಮಾ ವಿಚಾರ ಆತ್ಮಗಳಲ್ಲಿ, ವಿಚಾರದಲ್ಲಿ, ಪ್ರೋಗ್ರೆಸಿವ್ನಲ್ಲಿ, ಡೆವಲಪ್ಮೆಂಟ್ ಅಲ್ಲಿ ಮಾತನಾಡೋಣ. ಅಗಲೆಲ್ಲ ಪರ್ಸನಲ್ ಹೇಳಿದ್ರೆ ಅರ್ಥ ಏನಿದೆ ಹೇಳ್ರಿ? You are senior most man, I request you kind good sir, let us speak on programs. ಕಳೆದ ಹತ್ತು ವರ್ಷ ನಿಮ್ದೇನು ಪ್ರೋಗ್ರಾಮ್ ಆಗಿದೆ ಅದ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳ್ತೀವಿ. ಇಪ್ಪತ್ತೇಳು ಸಾವಿರ ಇರ್ತಕ್ಕಂಥದ್ದು ಬಂಗಾರ ಇವತ್ತು ಅರವ ಎಪ್ಪತ್ತೊಂದು ಸಾವಿರ ಆಗಿದೆ, ಇದ್ರ ಬಗ್ಗೆ ಮಾತನಾಡೋದು ಬೇಡ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ?
ಎಲ್ಲ ಇತಿಹಾಸ ಉಳ್ಳವರು, ಬಹಳ ಅತ್ಯಂತ ಬುದ್ಧಿ ವಾಗ್ಮಿ ವಾಗ್ಮಿದಾರ ನೀವು. ಇದಕ್ಕೆ ಯಾಕೆ ಉತ್ತರ ಕೊಡೋದಿಲ್ಲ? ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿ ಐತೆ. ಯಾರು ಉತ್ತರ ಯಾರು ಕೊಡಬೇಕು? ಕೇಂದ್ರ ಸರ್ಕಾರದ ಇರೋರು ಯಾರು? ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟು ಆ ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ವಿಶೇಷವಾಗಿ ಇನ್ನ ವರ್ಡಿಕ್ಟ್ನ ತಡೆ ಹಿಡಿದಿತ್ತು. ಅದ್ರ ಒಳಗಡೆ ಹತ್ತು ಸಾವಿರ ಕೋಟಿ ಬಾಂಡ್ಗಳನ್ನ ಮಾರಿದ್ದಾರೆ. ಹತ್ತು ಸಾವಿರ ಕೋಟಿ ಮತ್ತೆ ಬಾಂಡ್ಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಟೂ ಜಿ ಸ್ಕ್ಯಾಮ್ ಬಗ್ಗೆ ಮಾತನಾಡ್ತಿದ್ದಾರೆ. ಹತ್ತು ವರ್ಷ ನೀವು ಅವಧಿಯಲ್ಲಿ ಇದ್ರಿ, ಅವಾಗ ಯಾಕೆ ಮಾತನಾಡ್ಲಿಲ್ಲ?
ಅವ್ರು ಹೇಳ್ತಾರೆ ಸರ್, ಟೂ ಜಿ ಅಲ್ಲಿ ಅಕ್ರಮ ಆಗಿತ್ತು, ಅವ್ರು ಫೈವ್ ಜಿ ಆಗಿದೆ ನಮ್ದು ಇವತ್ತಿನ ಕಾಲದಲ್ಲಿ, ಒಂದು ರೂಪಾಯಿನೂ ಅಕ್ರಮ ಆಗಿಲ್ಲ.
ಅಲ್ಲಲ್ಲ, ಅದೇ ರೀ, ಅಲ್ರಿ ಹತ್ತು ವರ್ಷ ಅಲ್ರಿ ಹತ್ತು ವರ್ಷ ಅವಧಿ ಇತ್ತಲ್ಲ, ಯಾರು ತಪ್ಪು ಮಾಡಿ ಹಿಡಿದು ಹೊಸಕ್ ಬೇಕಾಗಿತ್ತಲ್ಲ. ಎರಡನೇದು, ಮತ್ತೆ ನೀವು ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ? ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ? ಜಿಯೋಗೆ ಬಿ ಎಸ್ ಎನ್ ಎಲ್ ಬಿಟ್ಟಾಗ ಜಿಯೋ ನಂಬರ್ ಒನ್ ಆಯ್ತು, ಬಿ ಎಸ್ ಎನ್ ಎಲ್ ಯಾಕೆ ನಂಬರ್ ಒನ್ ಆಗ್ಲಿಲ್ಲ? ಯಾಕಂದ್ರೆ ನರೇಂದ್ರ ಮೋದಿ ಪವರ್ಫುಲ್ ಅಲ್ಲ. ಅವ್ರು ಹೇಳ್ತಾ ಇದ್ರು, ನನಗೆ ದೇವರು ಸಣ್ಣ ಸಾಫ್ಟ್ವೇರ್ ಕೊಟ್ಟಿಲ್ಲ, ಬಹಳ ದೊಡ್ಡ ಸಾಫ್ಟ್ವೇರ್ ಕೊಟ್ಟಿದ್ದಾರೆ, ನಾನು ಏನೇ ಮಾಡಿದ್ರೆ ಬಹಳ ದೊಡ್ಡದಾಗಿ ಮಾಡ್ತೇನೆ ಅಂತ ಹೇಳ್ತಾ ಇದ್ರು. ಯಾರು ಹೇಳಿದ್ದು? ನರೇಂದ್ರ ಮೋದಿ ಅವರು ಹೇಳಿದ್ದು. ಮತ್ತೆ ಬಿ ಎಸ್ ಎನ್ ಎಲ್ ಏನಾಯ್ತು? ರಫೇಲ್ ಡೀಲ್ ಏನಾಯ್ತು? ಯಾವೊಬ್ಬ ರಿಲಯನ್ಸ್ ಅಂಬಾನಿ ಕಂಪ್ನಿ ಅವರು, ಯಾರು ಅನಿಲ್ ಅಂಬಾನಿ ಅವ್ರ ಕಂಪ್ನಿ, ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಬ್ಯಾಂಕ್ಗಳಿಗೆ ಡ್ಯೂ ಇರ್ತಕ್ಕಂಥ ಕಂಪ್ನಿ. ಇವತ್ತುವರೆಗೆ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಕಂಪ್ನಿ. ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿದ ಕಂಪ್ನಿ ಒಂದೇಟಿಗೆ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ಬೋದಾ? ಮತ್ತೆ ಈ ಡೀಲ್ ಅವ್ರಿಗೆ ಹೆಂಗೋಯ್ತು? ಇವೆಲ್ಲ ಮೂಲಭೂತ ಪ್ರಶ್ನೆಗಳು. ಇದಕ್ಕೆ ಉತ್ತರ ಕೊಡೋದ್ ಬದಲು ಸುಮ್ಮನೆ ಸಂತೋಷ್ ಲಾಡಿಗೆ ಬೈಕ್ ಇಟ್ಕೊಂಡ್ರೆ ಬೈಕ್ ಇಟ್ಕೊಂಡ್ರೆ ಅಂತ ಹೇಳಿದ್ರೆ ಅದು ಅವ್ರ ಘನತೆಗೆ ಗೌರವ ತರ್ತಕ್ಕಂಥದ್ದಲ್ಲ. We are talking only on programmes. ನಾನು ಇವತ್ತುವರೆಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಎಲ್ಲಿ ಬೈದಿಲ್ಲ, ಮೋದಿ ಸಾಹೇಬ್ರಿಗೂ ಬೈದಿಲ್ಲ. ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ. ಪ್ರಶ್ನೆ ಕೇಳಿದ್ರೆ ಬೈದಂಗ ಇದು? ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡ ಕೇಳ್ರಿ. ಕೇಳಿದ್ರೆ ಅವನಿಗೆ ಬುದ್ಧಿ ಇಲ್ಲ, ಏನೋ ಒಂದು ಸುಮ್ಮನೆ ಜಾರ್ಕಿ ಉತ್ತರ ಕೊಟ್ಟೋದ್ರೆ ಕೊಡಬೇಡಿ ಕೊಡಬೇಡ್ರಿ, ಅವ್ರು ಸುಳ್ಳೆ ಕೇಳ್ತಾರೆ ನಮ್ಮ ಮೇಲೆ.
ಸರ್, ನೀವು ಇಷ್ಟು ಸಾರಿ ಕೂಡ ಚರ್ಚೆ ಕರೆದ್ರಿ ಜೋಶಿ ಅವ್ರಿಗೆ, ಒಂದ್ಸತಿ ಕೂಡ ಚರ್ಚೆ ಈ ವಿಚಾರಕ್ಕೆ ಬರೆದಿಲ್ಲ.
ಅಲ್ಲ, ನೀವು ಅದೇ ಹೇಳ್ತಿರ್ದು. ಈಗ ನೀವು ಅದನ್ನ ಎಕ್ಸ್ಪೋಸ್ ಮಾಡಿ ಅಲ್ಲ, ನೀವು ಎಕ್ಸ್ಪೋಸ್ ಮಾಡಿ ಸರ್.
ಕೇಳಿದ್ರು ಕೂಡ.
ಐವತ್ತೆಂಟು ರೂಪಾಯಿ ಡಾಲರ್ ಎಂಬತ್ನಾಲ್ಕು ರೂಪಾಯಿ ಆಗೈತೆ, ಇದ್ರ ಬಗ್ಗೆ ಏನ್ ಮಾಡ್ತೀರಿ? ಐವತ್ತೈದು ಐವತ್ತೈದು ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇವತ್ತು ಒಂದ್ ಲಕ್ಷದ ಎಪ್ಪತ್ಮೂರು ಒಂದ್ ಲಕ್ಷದ ಎಪ್ಪತ್ಮೂರು ಲಕ್ಷ ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ಕೋಟಿ ಆಗಿದೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಅಂದ್ರೆ ಕಳೆದ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಜಾಸ್ತಿ ಆಗಿದೆ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಜೋಶಿ ಅವ್ರು ಕೊಡ್ಬೇಕಾ ಬೇಡ? ಮತ್ತೆ ಇವ್ಕೆ ಯಾಕೆ ಉತ್ತರ ಕೊಡ್ಲಾರಂಗ? ಮತ್ತೆ ಹದಿನೈದು ಲಕ್ಷ ರೂಪಾಯಿ ಸಾಲ ತರ್ತೀವಿ, ಹೊರ ದೇಶದ ದುಡ್ಡು ತರ್ತೀವಿ ಅಂತ ಹೇಳಿದ್ರಿ. ಇವತ್ತು ನಾವೇ ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ದು. ವಿಡೋ ಪೆನ್ಷನ್ ನಮ್ದೇ, ಓಲ್ಡ್ ಏಜ್ ಪೆನ್ಷನ್ ನಮ್ದೇ, ನಾವು ಆಶಾ ಮಾಡಿದ್ ನಾವೇ, ಅಂಗನವಾಡಿ ಮಾಡಿದ್ ನಾವೇ, ಬಿಸಿ ಊಟ ಮಾಡಿದ್ ನಾವೇ, ಈ ಐದು ಕಾರ್ಯಕ್ರಮ ಮಾಡಿದವ್ರು ನಾವೇ, ಹೂಳು ಹೊಡೆಯೋ ಕಾರ್ಯಕ್ರಮ ಮಾಡಿದವ್ರು ನಾವೇ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದವ್ರು ನಾವೇ, ಪೋಸ್ಟ್ ಆಫೀಸ್ ಪ್ರಾರಂಭ ಮಾಡಿದಾರ, ಮೀಟರ್.